ಈ ದಿನ Chikkaballapur ಜಿಲ್ಲೆಯ ಜಿಲ್ಲಾ ಕೇಂದ್ರದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದಂತ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಸಂತೆ ಸಮಾವೇಶ ಹಾಗೂ ಕಾರ್ಯಕರ್ತರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಾಗೂ ಉದ್ಘಾಟನೆಕಾರರಾಗಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕರಾದ ಮುನಿಯಪ್ಪಾಜಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಬಿಎನ್ ಗಂಗಾಧರ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಟಿವಿ ನಾಗಪ್ಪಾಜಿ ಅವರು, ಕವಾಲಿ ವೆಂಕಟಣ್ಣಪ್ಪ, ಜನಾರ್ದನ್ ಬಾಬುಶ್ರೀ ಅವರು, ರಾಜ್ಯ ಕಾರ್ಯದರ್ಶಿಗಳಾದ ಮುನಿಕೃಷ್ಣಯ್ಯ, ಹೆಣ್ಣೂರ್ ನಂದೀಶ್, ಜಿಲ್ಲಾ ಉಸ್ತುವಾರಿಗಳು ಜನಾರ್ದನ್ ಚಿಂತಾಮಣಿ ಹಾಗೂ ಜಿಲ್ಲೆಯ ಮುಖಂಡರಾದ ಹಾಗೂ ಜಿಲ್ಲಾ ಸಂಯೋಜಕರಾದಂಥ ಆನಂದ್, ಅಧ್ಯಕ್ಷರಾದಂಥ ಕೋಡಿಗಲ್ ರಮೇಶ್, ಉಪಾಧ್ಯಕ್ಷರಾದಂಥ ವೆಂಕಟೇಶ್ ಬಾಗೇಪಲ್ಲಿ, ಉಪಾಧ್ಯಕ್ಷರಾದಂಥ ನಾರಾಯಣಸ್ವಾಮಿ ಅವರು, ಸುರೇಶ್ ಕರಿ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ನಾರಾಯಣಸ್ವಾಮಿ ಟಿಎನ್ ಅವರು, ಅದೇ ರೀತಿಯಾಗಿ ಆಂಧ್ರಪ್ರದೇಶದ ರೈಲ್ವೆ ಇಲಾಖೆ ನಾಮನಿರ್ದೇಶಕ ಸದಸ್ಯರು ಆದಂಥ ಗಂಗಾಧರ್, ಆಲ್ ಇಂಡಿಯಾ ಸಮಾಜ ಪಕ್ಷದ ಚಿಂತಾಮಣಿ, Chikkaballapur, ಬಾಗೇಪಲ್ಲಿ ಹಾಗೂ ತಾಲೂಕಿನ ಜಿಲ್ಲೆ ಎಲ್ಲ ಭಾಗಗಳಿಂದ ಆಗಮಿಸಿದಂತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ಬರಲಿರುವ ಜಿಲ್ಲಾ, ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಕ್ಷವನ್ನ ಮುನ್ನಡೆಸೋಕೆ ಯೋಗ್ಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋಕೆ ಮತದಾರ ಬರ್ತೀನಿ ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವೈಫಲ್ಯವನ್ನ ಜನರಿಗೆ ತಿಳಿಸುವಂತೆ ಕೋರಲಾಯಿತು.
ಅಣ್ಣನವರೇ ಹಾಗೂ
ನಾವು ಯಾರು? ಪ್ರಜೆಗಳಾದಂಥ ನಮಗೆ ಈ ದೇಶದಲ್ಲಿ ನ್ಯಾಯ ಸಿಗ್ತಾ ಇದೆ. ಹನ್ನೊಂದು ವರ್ಷಗಳಿಂದ ರಾಜ್ಯ ದೇಶವನ್ನು ಆಳ್ತಾ ಇರುವಂಥ ಮೋದಿ ಸರ್ಕಾರದ ಒಂದು ಆಡಳಿತ ವ್ಯಾಪ್ತಿಯಲ್ಲಿ ಇವತ್ತು ಬಡತನ ಜಾಸ್ತಿ ಆಗಿದೆ, ನಿರುದ್ಯೋಗ ಜಾಸ್ತಿ ಆಗಿದೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ ಮತ್ತು ಸರ್ಕಾರಿ ಶಾಲೆಗಳು ಮುಚ್ಚ ಮುಚ್ಚಿ ಖಾಸಗಿ ಶಾ ಕ್ಷೇತ್ರಕ್ಕೆ ವಿದ್ಯೆ ಶಿಕ್ಷಣ ಹೋಗ್ತಾ ಇದೆ. ಇದರಿಂದ ದೇಶದಲ್ಲಿ ಬಡವರು S C S T O B ಸಿಗಳು ಭಾಳ ಜನ ಸ್ಕೂಲ್ಗಳನ್ನು ಬಿಟ್ಟು ಅವರು ಮುಂದಿನ ದಿನಗಳಲ್ಲಿ ಭಾಳ ಅನಕ್ಷರಸ್ಥರಾಗಿ ತೊಂದರೆ ಅನುಭವಿಸುವಂಥ ಪರಿಸ್ಥಿತಿಯನ್ನು ಮೋದಿ ಸರ್ಕಾರ ತಂದಿದೆ. ಜೊತೆಗೆ ಕರ್ನಾಟಕದಲ್ಲಿ S C P T S ಪಿಗೆ ಕೊಟ್ಟಿರುವಂಥ ಹಣವನ್ನು ಆ ಸಮಾಜಕ್ಕೆ ಸರಿಯಾಗಿ ಬಳಕೆ ಮಾಡ್ದಿರಾ ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿಗಳಿಗೆ ಹಣವನ್ನು ಬಳಸಿ ದುರುಪಯೋಗ ಮಾಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಇದು ಅನ್ಯಾಯ ಆಗ್ತಾ ಇದೆ.
ಆತ್ಮೀಯ ಎಲ್ಲ ನನ್ನ ಬಹುಜನ ಬಂಧುಗಳೇ ಮತ್ತು ರಾಷ್ಟ್ರೀಯ ಮತ್ತು ರಾಜ್ಯದಿಂದ ಜಿಲ್ಲೆಯಿಂದ ಬಂದಂಥ ಎಲ್ಲ All India B S P ನಾಯಕರಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಏನು Chikkaballapur ಜಿಲ್ಲೆಯಲ್ಲಿ ಜಿಲ್ಲಾ ಕಾರ್ಯಕರ್ತರ ಸಭೆ ಕರೆದು ಈ ಮುಂದೆ ಬಂದಂಥ ಚುನಾವಣೆಯಲ್ಲಿ ಯಾವ ಥರ ಎದುರಿಸಬೇಕು ಅನ್ನೋದನ್ನು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ಮಹತ್ವದ ವಿಷಯಗಳನ್ನು ಮಂಡಿಸಿದೆವು, ನಮ್ಮ ರಾಜ್ಯ ಸಮಿತಿಯಿಂದ ಮಂಡಿಸಿದ್ದಾರೆ. ಆ ವಿಷಯಗಳಿಗೆ ನಾವೆಲ್ಲ ಕೂಲಂಕುಷವಾಗಿ ಹೂಕೊಟ್ಟು.